ಕಷ್ಟ ನೋವುಗಳನ್ನು ಅನುಭವಿಸಿ ಶಿಕ್ಷಣ ಪಡೆದು ಶ್ರೇಷ್ಠ ಜ್ಞಾನಿ ಎನಿಸಿಕೊಂಡಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶ ತತ್ವಗಳು ನಮಗೆಲ್ಲ ಮಾದರಿ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗಿ ಆರೋಗ್ಯಯುತ ಸಮಾಜ ನಿರ್ಮಾಣ ಮಾಡೋಣ ಅಂತ ಎಸಿ ಅನುರಾಧಾ ವಸ್ತ್ರದ ಹೇಳಿದರು. ಇಂಡಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖಾ ವತಿಯಿಂದ ಹಮ್ಮಿಕೊಂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಜಗತ್ತನ್ನು ಬದಲಾಯಿಸುವ ಶಕ್ತಿ ಶಿಕ್ಷಣಕ್ಕಿದೆ. ಹಲವು ದೇಶಗಳ ಸಂವಿಧಾನ ಅಧ್ಯಯನ ಮಾಡಿ ಹಲವಾರು ಪದವಿಗಳನ್ನು ಪಡೆದು ವಿಶ್ವಜ್ಞಾನಿ ಎನಿಸಿಕೊಂಡು ಭಾರತಕ್ಕೆ ಅತ್ಯುತ್ತಮ ಸಂವಿಧಾನವನ್ನು ನೀಡಿದ್ದಾರೆ ಅಂತ ಹೇಳಿದರು. ನಾದಾ ಖೇಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕ ಆರ್ಬಿ ಬಿರಾದರ ಉಪನ್ಯಾಸ ನೀಡಿ ಮಾತನಾಡಿ, ಸ್ತ್ರೀ ಸಮಾನತೆಗಾಗಿ ಹಿಂದೂ ಕೋಡ್ ಬಿಲ್ಲನ್ನ ಅಂಬೇಡ್ಕರ್ ಅವರು ಮಂಡಿಸಿದ್ದಕ್ಕಾಗಿ ಇಂದು ಮಹಿಳೆಯರು ರಾಷ್ಟ್ರಪತಿಯಿಂದ ಐಎಎಸ್ ವರೆಗಿನ ಹುದ್ದೆಗಳನ್ನು ಪಡೆಯಲು ಅಂಬೇಡ್ಕರ್ ಅವರು ಬರೆದ ಸಂವಿಧಾನವೇ ಕಾರಣ ಎಂದರು. ಅಂಬೇಡ್ಕರ್ ಅವರು ಹೇಳಿದಂತೆ ಶಿಕ್ಷಣಕ್ಕೆ ಒತ್ತು ನೀಡಬೇಕು, ಪುಸ್ತಕ ಪ್ರೇಮಿಗಳಾಗಬೇಕು, ವಿಶ್ವ ಮಾನವ ಸಂದೇಶ ಸಾರುವ ಗ್ರಂಥ ಸಂವಿಧಾನ ಓದಿ ತಿಳಿದುಕೊಳ್ಳಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಆರ್ಥಿಕ ಸುಧಾರಣೆಯ ಜನಕ ಅಂತ ಹೇಳಿದರು. ಡಿಎಸ್ಎಸ್ ತಾಲೂಕು ಸಂಚಾಲಕ ರಮೇಶ್ ನಿಂಬಾಳ್ಕರ ಮಾತನಾಡಿ, ಮಿನಿ ವಿಧಾನಸೌಧಕ್ಕೆ ಮೆರುಗು ಬರಬೇಕಾದ್ರೆ ವಿಧಾನಸೌಧದ ಮುಂದೆ ಇರುವಂತೆ ಇಲ್ಲಿಯೂ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪಿಸಬೇಕು ಅಂತ ಒತ್ತಾಯಿಸಿದರು. ಪುರಸಭೆ ಅಧ್ಯಕ್ಷ ಲಿಂಬಾಜಿ ರಾಠೋಡ ಕಾರ್ಯಕ್ರಮ ಉದ್ಘಾಟಿಸಿದರು. ತಹಶೀಲ್ದಾರ್ ಪಿಎಸ್ ಕಡಕಬಾವಿ ಸಂವಿಧಾನ ಪೀಠಿಕೆ ಓದಿದ್ರು. ಸಮಾಜ ಕಲ್ಯಾಣಾಧಿಕಾರಿ ಉಮೇಶ ಲಮಾಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ O Nandeepa Rathod, B E O T S Alagura, Iliyasa Boramani, Prashant Kale, Bhimashankara Murumana, Bhimanna Kavalagi, Shekhara Shivasharana, Javeed Momina, A E E S R Medegara, Mahantesha Hangaragi, Geetha Guttaragi Math ವೇದಿಕೆ ಮೇಲಿದ್ದರು. ನ್ಯಾಯವಾದಿ ಪ್ರದೀಪ ಮೂರಮನ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ವಿನಾಯಕ ಗುಣಸಾಗರ, ಧರ್ಮರಾಜ ಸಾಲೋಟಗಿ, ಸುರೇಶ ಕಾಂಬಳೆ, ಬಾಬು ಕುಡುಮಿ, ಅಯುಬ ನಾಟಿಕಾರ, ಧರ್ಮು ವಾಲಿಕಾರ, ಸಂಜೀವ ನಾಯ್ಕೋಡಿ, ಚಂದ್ರಶೇಖರ್ ಹೊಸಮನಿ, ಶಿವು ಮೂರಮನ, ಮಲ್ಲು ಮಡ್ಡಿಮನಿ, ಯಲ್ಲಪ್ಪ ಬಂಡೇನವರ, ನಾಗೇಂದ್ರ ಮೇತ್ರಿ, ಶೈಲಶ್ರೀ ಜಾಧವ ಮೊದಲಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇವರು ಅನುಭವಿಸಿದಂತಹ ಈ ಒಂದು ನೋವು ಉಳಿದವರು ಯಾರು ಅನುಭವಿಸಬಾರದು ಅನ್ನೋದು ಇವರ ಆಶಯಗಳನ್ನ ಆಶೆ ಆಗಿತ್ತು. ಆ ನಿಟ್ಟಿನಲ್ಲಿ ಇವರು ತುಂಬಾ ಹೋರಾಟಗಳನ್ನು ಮಾಡಿದ್ರು, ತುಂಬಾ ಸಂಘಟನೆಗಳನ್ನು ಮಾಡಿದ್ರು. ಇವರು ಬಹಿಷ್ಕೃತ ಹಿತಕವಿ ಸಭಾ ಅಂತ ಒಂದು ಸಭೆಯನ್ನ ಸ್ಥಾಪಿಸಿ ಈ ನಿಟ್ಟಿನಲ್ಲಿ ತುಂಬಾ ಒಳ್ಳೆ ಕಾರ್ಯಕ್ರಮ ನಾವಿಲ್ಲಿ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲರೂ ಅವರ ಹುಟ್ಟು, ಶಿಕ್ಷಣ ಬಗ್ಗೆ, ಅವರ ಸಾಧನೆ ಕುರಿತು ಸಾಕಷ್ಟು ಮಾತನಾಡಿದ್ದಾರೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ನನಗೇನ್ ಅನ್ಸುತ್ತೆ ಅಂದ್ರೆ, ಅವರು ಚಿಕ್ಕಂದಿನಿಂದ ಅನುಭವಿಸಿದ ಒಂದು ಕಷ್ಟ ಕಾರ್ಪಣ್ಯಗಳು ಹಾಗೂ ಆರ್ಥಿಕವಾಗಿರಲಿ ಸಾಮಾಜಿಕವಾಗಿರಲಿ ಅವರು ಆ, ನೋವು ಇರುವ ಎಲ್ಲ ಇಂಡಿಯ ನಾಗರಿಕರೇ, ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ವರ್ಗದವರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಇಂದು ನಾವೆಲ್ಲ ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಸಮಾ ಸಮಾನತೆಯ ಹರಿಕಾರ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ.